ನಾಲ್ಕೈದು ಕಿಲೋಮೀಟರ್ ತನಕ ಜಾನುವಾರು ಹೊಡ್ಕೊಂಡು ಹೋಗೋದಪ್ಪ ಅಂದ್ರೆ ಎಷ್ಟು ಕಷ್ಟ ಆಕೈತಿ. ಇದನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಅರ್ಥ ಮಾಡ್ಕೋಬೇಕು, ಜಿಲ್ಲಾ ಆಡಳಿತನೂ ಅರ್ಥ ಮಾಡ್ಕೋಬೇಕು. ಮತ್ತು ಕೃಷ್ಣಾ ಭಾಗ್ಯ ಜಲ ನಿಗಮದ ಏನು ಮುಖ್ಯ ಅಭಿಯಂತರರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು, ಸಹಾಯಕ ಇಂಜಿನಿಯರ್ಗಳು ಅದನ್ನ ಅರ್ಥ ಮಾಡ್ಕೋಬೇಕು. ಕೂಡಲೇ ಕಾಮಗಾರಿ ಪ್ರಾರಂಭ ಮಾಡ್ಬೇಕು. ಈಗ ಹೇಳ್ತಾರೆ, ಭಾಳ ದಿವಸ ಹೇಳ್ಕೊತೇವೆ ಬಂದ್ರೆ ಇಲ್ಲ ಟೆಂಡರ್ ಕರೆದೇವು ಕರಿತೇವು, ಈಗ ಅಪ್ರೂವಲ್ ಆಗ್ಯದ ಅಂತ ಹೇಳ್ತಾರೆ. ಕೇವಲ ಹೇಳಿಕೆಗೆ ಸೀಮಿತ ಆಗ್ಯದ ಹೊರತಾಗಿ ಇಲ್ಲಿವರೆಗೂ ಕೂಡ ಯಾವುದೇ ಕಾಮಗಾರಿ ಪ್ರಾರಂಭ ಮಾಡೋದು ಸುಳಿವು ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಕೇವಲ ಒಂದು ವಾರ ಗಡುವು ಕೊಡ್ತೇವೆ. ಒಂದು ವಾರೊಳಗಾಗಿ ಕಾಮಗಾರಿ ಪ್ರಾರಂಭ ಮಾಡಿ ವಿತರಣಾ ಕಾಲುವೆ ನಿರ್ಮಿಸಿ ಎಂಟತ್ತು ಹಳ್ಳಿಗಳಿಗೆ ನೀರು ಕೊಡದೇ ಇದ್ರೆ ಉಪವಾಸ ಸತ್ಯಾಗ್ರಹ ನಾವು ಅನಿವಾರ್ಯವಾಗಿ ಹಮ್ಮಿಕೋಬೇಕಾಗಿ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ. ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಮನವಿ ಕೊಟ್ಟವರ ಗಮನಕ್ಕೆ ತಂದಿದ್ದೇವೆ. ಈಗ ನಾವು ಜಿಲ್ಲಾಧಿಕಾರಿಗೂ ಕೂಡ ಮನವಿಯನ್ನು ಕೊಡ್ಲಿಕ್ಕೆ ಆಗಮಿಸಿದ್ದೇವೆ. ಇನ್ನು ಕೆಲವೊಂದು ವಾರ ಗಡುವು ಮಾತ್ರ ಕೊಡ್ತಾ ಇದ್ದೇವೆ. ಒಂದು ವಾರ ಒಳಗಾಗಿ ಇವರ ವಿತರಣಾ ಕಾಲುವೆಯನ್ನ ಮಾಡಿ ಆ ಭಾಗದ ಎಂಟು ಹತ್ತು ಹಳ್ಳಿಯ ಜನತೆಗೆ ನೀರು ಕೊಡಲಿಲ್ಲ ಅಂತಂದ್ರೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡಬೇಕಾಗುತ್ತೆ ಕೊಂಡು ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘ. ಇದು ಮೊದಲು ಬಹಳ ವರ್ಷದಿಂದ ನೀರಿನ ಸಮಸ್ಯೆನೇ. ಅಲ್ಲಿ ಕೆನಲ್ ಅಂದ್ರ ಈಗ ಮುರುನಾಡಿ
ಅದಾವ ಸರ್ ಅವು ನೀರು ಅವು ಅವಕ್ಕೂ ಸಂಬಂಧ ರೈತರ ಹೊಲಗಳಿಗೆ ಭಾಳ ಸಮಸ್ಯೆ ಐತೆ. ಒಂದು ಸಾವಿರ ಫೂಟ ಬೋರ್ ಕೊರ್ಸಿದ್ರು ನೀರಿಲ್ಲ ರೀ ಸರ್.
ನೀರು ಬಂತು.
ಅನಕಾರಗಳು
ಪೈಪಿಂದ ಬರ್ತದಿಲ್ವ ಜೆ ಜೆ
ಇಲ್ಲ ಸರ್, ಬರ್ತಾ ಇಲ್ಲ ಸರ್.
ಈಗ ಸಂಕರಣ ಬ್ರಾಂಚ್ ಕೆನಲ್ ಅದ ರೀ, ಅಲ್ಲಿಂದ ಒಂದು ಒಂದೂವರೆ ಅಥವಾ ಭಾಳ ಎರಡು ಕಿಲೋಮೀಟರ್ ಐತೆ ಡಿಸ್ಟೆನ್ಸ್. ಅಲ್ಲಿ ಒಂದು ಡಿಸ್ಟ್ರಿಬ್ಯೂಟರ್ ಮಾಡಿದ್ರೆ ಸರಿ ಹೋಗ್ಬಿಡ್ತದೆ. ಮೊನ್ನೆ ಅವ್ರು ಇಂಜಿನಿಯರ್ ಕರ್ಸಿದ್ದೇವೆ, ಇಂಜಿನಿಯರ್ ಹ್ಞೂ ರೀ, ಒಣಕಸೂರಿ ನೋಡ್ಕೊಂಡು ಹೋಗ್ಯಾರ ರೀ. ಅವ್ನು ಅಪ್ರೂವಲ್ ಆಗ್ಯದ ಹೇಳಕತ್ತಾರೆ. ಇನ್ನೊಂದು ಎರಡು ತಿಂಗಳು ಅಲ್ರಿ, ಒಣಕಸೂರಿ ಅಂತೇಳಿ ಆಲ್ಮಟ್ಟಿ
ಯಾರು ಒಣಗಸೂರು ಮೇಡಮ್?
ಜಗದೀಶ್ ಸರ್.
ಎರಡು
ಜಗದೀಶ್ ವನಕಟ್ಟಿ ಸರ್. ಓಕೆ, ಸರಿ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಈಗ ಭಯಂಕರ ಸಮಸ್ಯೆ.